ರೇಷ್ಮಾ ಮತ್ತೆ ಕಾರ್ತಿಕ್ ಇಬ್ರು ಪ್ರೀತಿ ಮಾಡಿ ಮದುವೆ ಆಗ್ತಾರೆ. ಮದುವೆ ಆಗಿರೋ ಹೊಸದ್ರಲ್ಲಿ ಅತ್ತೆ, ಮಾವ, ಬಂಧು ಬಳಗ ಎಲ್ಲರೂ ರೇಷ್ಮನ್ನ ತುಂಬ ಪ್ರೀತಿ ಮಾಡ್ತಾ ಇರ್ತಾರೆ. ಹಾಗೆ ಸೊಸೆಗೆ ಮನೇಲಿ ತುಂಬಾನೇ ಗೌರವ ಕೊಡ್ತಾ ಇರ್ತಾರೆ. ಆದರೆ ದಿನ ಕಳೆದಾಗೂ ಈ ಪ್ರೀತಿ ಗೌರವ ಎಲ್ಲವೂ ಕಡಿಮೆ ಆಗ್ತಾ ಹೋಗುತ್ತೆ. ಛೇ, ನಾನು ಎಷ್ಟು ಸಾರಿ ಹೇಳ್ದೆ ಅವನಿಗೆ, ನಾನು ತೋರ್ಸಿರೋ ಲಕ್ಷಣವಾಗಿರೋ ಹುಡುಗಿನ ಮದುವೆ ಆಗು ಅಂತ. ಆಸ್ತಿ ಅಂತಸ್ತು ಎಲ್ಲಾನು ಕೊಡ್ತಾರೆ ಕಣೋ, ಜೊತೆಗೆ ಹುಡುಗಿ ಕೂಡ ತುಂಬಾ ಮುದ್ದಾಗಿದ್ದಾಳೆ ಅಂತ. ಆದ್ರೆ ಇವನೆಲ್ಲ ನನ್ನ ಮಾತು ಕೇಳ್ತಾನೆ. ನಾನ್ ಪ್ರೀತಿ ಮಾಡಿದೀನಿ, ಅವಳನ್ನ ಬಿಟ್ಟು ಬೇರೆ ಯಾರನ್ನೂ ಮದ್ವೆ ಆಗಲ್ಲ, ಹಾಗ್ ಮಾಡಿದ್ರೆ ಅವಳಿಗೆ ಮೋಸ ಮಾಡ್ದಾಗುತ್ತೆ ಅಂತ ದೊಡ್ಡದಾಗಿ ಭಾಷಣ ಮಾಡ್ದ. ಆದ್ರೆ ಇವಾಗ
ಅಯ್ಯೋ ಏನಮ್ಮ ನೀನು, ದಿನಾ ಬೆಳಗಾದ್ರೆ ಸಾಕು ಅದೇ ವಿಷಯ ಇಟ್ಕೊಂಡು ರಗಳೆ ಮಾಡ್ತಿರ್ತೀಯಲ್ಲ. ಇವಾಗೇನು ನಮಗೆ ಮದುವೆ ಆಗಿ 20 ವರ್ಷ ಆಗಿದ್ಯಾ? ಇನ್ನು ಇಲ್ಲ ತಾನೆ, ಮದುವೆ ಆಗಿ 3-4 ವರ್ಷ ಆಗಿರೋದಷ್ಟೇ. ಇನ್ನೂ ಟೈಮ್ ಇದೆ. ಡಾಕ್ಟರ್ ಕೂಡ ಹೇಳಿದ್ದಾರೆ ಏನೂ ಪ್ರಾಬ್ಲಮ್ ಇಲ್ಲ, ಮಕ್ಕಳಾಗತ್ತೆ ಅಂತ. ಹಾಗಿರುವಾಗ ನೀನು ಯಾಕೆ ದಿನಾಲೂ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ರಗಳೆ ಮಾಡ್ತಿದ್ಯಾ? ನೋಡಮ್ಮ, ಇನ್ನೂ ಟೈಮ್ ಇದೆ, ಮಕ್ಕಳು ಆಗತ್ತೆ, ನೀನೇನು ಚಿಂತೆ ಮಾಡಬೇಡ, ಸುಮ್ಮನೆ ಆರಾಮಾಗಿರು.
ಆಹಾ, ಸಾಕ್ ಸುಮ್ನೆ ಇರೋ. ನಿನ್ ಹೆಂಡತಿ ರೂಮಲ್ಲಿ ಕಿವಿ ಚುಚ್ಚಿದ್ಲು ಅನ್ಸತ್ತೆ, ಅದಕ್ಕೆ ಇವಾಗ ಬಂದು ಮತ್ತೆ ಇಷ್ಟುದ್ದ ಭಾಷಣ ಮಾಡ್ತಿದ್ಯಾ ಅಲ್ವಾ? ನೋಡು, ನೀನ್ ಎಷ್ಟೇ ಹೇಳಿದ್ರು ಅಷ್ಟೇ, ಈ ಮನೆಗೆ ಮೊಮ್ಮಗುನ ನಿನ್ನ ಹೆಂಡತಿಯಿಂದ ಅಂತೂ ಕೊಡೋಕ್ಕಾಗಲ್ಲ. ಆದ್ರೂ ಡಾಕ್ಟರ್ ಮಗು ಆಗುತ್ತೆ ಅಂತ ಹೇಳಿದಾರಲ್ವಾ, ಅದಕ್ಕೆ ಕಾಯ್ತೀನಿ, ನೋಡೋಣ ಅದ್ ಯಾವಾಗ ಮಗು ಆಗುತ್ತೆ ನಿನ್ನ ಹೆಂಡತಿಗೆ ಅಂತ. ಮದ್ವೆ ಆಗಿ 3-4 ವರ್ಷ ಆದ್ರೂ ರೇಷ್ಮನಿಗೆ ಇನ್ನೂ ಮಗು ಆಗಿರ್ಲಿಲ್ಲ. ಅದೇ ಕಾರಣಕ್ಕೆ ಅತ್ತೆ ಕವಿತಾ ಯಾವಾಗ್ಲೂ ಸೊಸೆಗೆ ಬೈತಾನೆ ಇರ್ತಾ ಇರ್ತಾಳೆ. ಪಾಪ ರೇಷ್ಮಾ ಆದ್ರೂ ಏನ್ ಮಾಡೋಕ್ಕಾಗತ್ತೆ, ಅವಳಿಗೂ ತನ್ನ ಮಗುನ ಎತ್ತಾಡ್ಸ್ಬೇಕು, ಮುದ್ದಾಡ್ಬೇಕು ಅನ್ನೋ ಆಸೆ ಇರತ್ತೆ. ಆದ್ರೆ ದೇವರಿಗೆ ಇವರಲ್ಲಿ ಆ ಖುಷಿನ ನೋಡೋಕೆ ಮನ್ಸಿರ್ಲಿಲ್ಲ ಅನ್ಸತ್ತೆ. ಹಾಗಾಗಿ ಇನ್ನೂ ಮಗು ಆಗಿರಲ್ಲ. ಮನೇಲಿ ಎಲ್ಲರೂ ಅವಳು ವಿರೋಧವಾಗಿದ್ರು ಕೂಡ ಕಾರ್ತಿಕ್ ಮಾತ್ರ ಯಾವಾಗ್ಲೂ ತನ್ನ ಹೆಂಡತಿ ಪರವಾಗೇ ಇರ್ತಾನೆ. ರೀ, ಯಾಕೆ ಹಾಗೆ ಹೇಳಿದ್ರಿ? ಡಾಕ್ಟರ್ ಕೂಡ ನಮಗೆ ಮಕ್ಕಳಾಗಲ್ಲ ಅಂತಾನೆ ಹೇಳಿದ್ದಾರೆ, ಅದು ನಿಮಗೂ ಗೊತ್ತು. ಆದರೆ ಅತ್ತೆ ಹತ್ರ ಸುಮ್ಮನೆ ಯಾಕೆ ಸುಳ್ಳು ಹೇಳಿದ್ರಿ? ನೀವು ಹೇಳಿರೋದು ಸುಳ್ಳು ಅಂತ ಗೊತ್ತಾದರೆ ಆಮೇಲೆ ಮತ್ತೆ ಅತ್ತೆ ದೊಡ್ಡ ರಂಪನೇ ಮಾಡಿಬಿಡ್ತಾರೆ.
ಹಾಗೆಲ್ಲ ಏನೂ ಆಗಲ್ಲ ರೇಷ್ಮಾ, ನೀನು ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡ. ನೋಡು, ಡಾಕ್ಟರ್ ಹೇಳಿರ್ಬೋದು, ಆದರೆ ಕೆಲವೊಮ್ಮೆ ಅದನ್ನು ಸುಳ್ಳು ಮಾಡೋ ಶಕ್ತಿ ಆ ದೇವ್ರ ಹತ್ರ ಇರತ್ತೆ. ನಮಗಿನ್ನೂ ಟೈಮ್ ಇದೆ, ನೀನು ಯಾಕೆ ನಂಬಿಕೆ ಕಳ್ಕೊತೀಯ? ಖಂಡಿತವಾಗ್ಲೂ ನಮಗೆ ಮಕ್ಕಳಾಗತ್ತೆ. ನಿನ್ನ ಜೊತೆಗೆ ಯಾರೂ ಇರದೇ ಇದ್ರೂ ಪರವಾಗಿಲ್ಲ, ನೀನೇನು ಚಿಂತೆ ಮಾಡಬೇಡ. ಯಾಕೆ ಅಂದರೆ ನಿನ್ನ ಜೊತೆಗೆ ಕೊನೆವರೆಗೂ ನಾನಿರ್ತೀನಿ, ನೀನು ಖುಷಿಯಾಗಿರು ಅಷ್ಟೇ ಸಾಕು ನನಗೆ.
ಕಾರ್ತಿಕ್ಗೆ ತನ್ನ ಹೆಂಡತಿ ಕಂಡ್ರೆ ತುಂಬ ಅಂದರೆ ತುಂಬಾನೇ ಪ್ರೀತಿ. ಯಾಕೆ ಅಂದರೆ ಹುಟ್ಟದೇ ಇರೋ ಮಕ್ಕಳಿಗೋಸ್ಕರ ತನ್ನ ಕಣ್ಣೆದುರಿಗಿರೋ ಪ್ರೀತಿನ ಕಳ್ಕೊಳ್ಳೋದು ಎಷ್ಟು ಸರಿ ಇರತ್ತೆ ಹೇಳಿ? ಆ ನಿಜ ಅವನಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿರತ್ತೆ. ಹಾಗಾಗಿನೇ ತನ್ನ ಹೆಂಡತಿನೇ ತನ್ನ ಲೈಫಲ್ಲಿ ಫಸ್ಟ್ ಪ್ರಿಯಾರಿಟಿ ಆಗಿರ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯತ್ತೆ.
ಒಂದಿನ ಊರಲ್ಲಿ ಒಂದು ಫಂಕ್ಷನ್ ಇರುತ್ತೆ. ಆ ಫಂಕ್ಷನ್ಗೆ ಕವಿತನ್ ಫ್ಯಾಮಿಲಿನ ಇನ್ವೈಟ್ ಮಾಡೋಕೆ ಬಂದಿರ್ತಾರೆ. ಕವಿತಾ, ಹೇಗಿದ್ದೀರಿ? ಮೊನ್ನೆ ನನ್ನ ಮಗಳು ದೊಡ್ಡೋಳಾಗಿದ್ದಾಳೆ ಕಣ್ರಿ, ಅದಕ್ಕೆ ಇವತ್ತೊಂದು ಚಿಕ್ಕದಾಗಿ ಫಂಕ್ಷನ್ ಇಟ್ಕೊಂಡಿದ್ದೀವಿ, ಮಿಸ್ ಮಾಡದೆ ಬನ್ನಿ ಆಯ್ತಾ? ಓ ಹೌದೇನ್ರಿ, ಎಂಥ ಒಳ್ಳೆ ವಿಷಯ ಹೇಳಿದ್ರಿ ಬೆಳಗ್ಗೆ ಬೆಳಗ್ಗೆನೆ. ಸರಿ ಕಣ್ರಿ, ನಾವೆಲ್ಲರೂ ಬರ್ತೀವಿ, ನೀವೇನು ಚಿಂತೆ ಮಾಡಬೇಡಿ. ಅದು ಕವಿತಾ, ಹೀಗೆ ಹೇಳ್ತಿದ್ದೀನಿ ಅಂತ ನೀವು ತಪ್ಪು ತಿಳ್ಕೊಳ್ಬೇಡಿ ಆಯ್ತಾ? ಅದೇನು ಅಂದರೆ, ಮಗಳು ಮೊದಲನೇ ಸಾರಿ ಕಳಸ ಹಿಡಿತಾ ಇದ್ದಾಳೆ. ನಿಮ್ಮ ಸೊಸೆಗೆ ಮೊದಲೇ ಮಕ್ಕಳಾಗ್ದೇನೆ ತುಂಬ ವರ್ಷ ಆಗಿದೆ. ಅವಳು ಈ ಫಂಕ್ಷನಿಗೆ ಬಂದು ನನ್ನ ಮಗಳಿಗೆ ಆಶೀರ್ವಾದ ಮಾಡಿದ್ರೆ ಮುಂದೆ ನನ್ನ ಮಗಳು ಕೂಡ ಮಕ್ಕಳು ಮರಿ ಆಗಬೇಕಾದವಳು. ಅದೆಲ್ಲರೂ ಆಶೀರ್ವಾದ ಮಾಡಿ ನಿಮ್ಮ ಸೊಸೆ ಹಾಗೇನೆ ಮಕ್ಕಳಿಲ್ದೆ ಬಂಜೆ ಆಗಿಬಿಟ್ರೆ. ಅದಕ್ಕೆ ಫಂಕ್ಷನಿಗೆ ಬರೋದಾದರೆ ನೀವು ಮಾತ್ರ ಬನ್ನಿ ಆಯಿತಾ? ಜೊತೇಲಿ ನಿಮ್ಮ ಸೊಸೆನೂ ಕರ್ಕೊಂಡು ಬರೋದಾದರೆ ನೀವು ಬರೋದೇ ಬೇಡ. ಸರಿ ಕವಿತಾ, ನಾನಿನ್ನು ಹೊರಡ್ತೀನಿ. ಛೇ, ಕೇಳಿಸ್ಕೊಂಡೇನೆ? ಕಿವಿಯಾರೆ ಕೇಳಿಸ್ಕೊಂಡ್ಯಾ ಹೇಗೆ ಹೇಳ್ಬಿಟ್ಟು ಹೋದ್ರು ಅಂತ? ನಾವಂತೂ ನಿನ್ನಿಂದ ನೆಮ್ಮದಿಯಾಗಿ ಹೊರಗೆ ಹೋಗೋ ಹಾಗೂ ಇಲ್ಲ. ಛೇ, ಈ ಥರ ಬಂಡವಾಳ ನಿನ್ಗೆ ಯಾಕೆ ಬೇಕು? ಹೊಟ್ಟೆನಲ್ಲಿ ಒಂದು ಮಗು ಹೊರೋ ಶಕ್ತಿ ಇಲ್ಲ. ಶಕ್ತಿ ಇಲ್ದಿದ್ದವಳಿಗೆ ಗಂಡ ಏನಕ್ಕೆ, ಮನೆ ಏನಕ್ಕೆ, ಸಂಸಾರ ಏನಕ್ಕೆ ಬೇಕು? ನನ್ನ ಮಗನಿಗೆ ಬೇರೆ ಹುಡುಗಿ ಜೊತೆ ಮದ್ವೆನಾದ್ರೂ ಮಾಡ್ತಿದ್ದೆ, ಆದ್ರೆ ನೀನಿದೆಯಲ್ಲ ಶನಿ ಇದ್ದಾಗೆ ಅವನ್ ಬೆನ್ನ ಹಿಂದೆನೆ. ಲೋಪ ನಮ್ಮಲ್ಲೇ ಇರುವಾಗ ನಮಗೆ ಯಾರೇ ಏನೇ ಹೇಳಿದ್ರು ಅವ್ರ ಹತ್ರ ವಾದ ಮಾಡೋಕ್ ಮನ್ಸೇ ಬರಲ್ಲ. ಹಾಗೆ ರೇಷ್ಮಾ ಕೂಡ ಅತ್ತೆ ಅಷ್ಟೆಲ್ಲ ಹೇಳಿದ್ರು ಅವಮಾನ ಮಾಡಿದ್ರು ಕೂಡ ಒಂದ್ ಮಾತು ತಿರ್ಸಿ ಹೇಳ್ದೇನೆ ರೂಮಿಗೆ ಹೋಗ್ತಾಳೆ. ರೀ, ಹೇಗೂ ನನಗೆ ಮಕ್ಕಳಾಗಲ್ಲ ಅಂತ ಡಾಕ್ಟರೇ ಹೇಳಿದ್ದಾರೆ ತಾನೆ, ಹಾಗಾಗಿ ನೀವು ಯಾಕೆ ಬೇರೆ ಮದುವೆ ಆಗಬಾರ್ದು? ನನಗೋಸ್ಕರ ನಿಮ್ಮ ಜೀವನನ ಯಾಕ್ರಿ ಹಾಳು ಮಾಡ್ಕೋತೀರಾ? ಪಾಪ ಅತ್ತೆ ಮಾವಂಗೂ ಮೊಮ್ಮಗು ಜೊತೆ ಆಟ ಆಡಬೇಕು, ಮೊಮ್ಮಗು ಜೊತೆ ಇರಬೇಕು, ಎತ್ತಾಡಿಸ್ಬೇಕು ಅನ್ನೋ ಆಸೆ ಇರತ್ತೆ ಅಲ್ವಾ?
ರೇಷ್ಮಾ, ಸಾಕು, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು, ಮತ್ತೆ ಮುಂದುವರ್ಸ್ಬೇಡ ನೀನು.
ಅದು ಹಾಗಲ್ಲ ರೀ, ಅದು ಏನು ಅಂದರೆ.
ನೋಡು ರೇಷ್ಮಾ, ಇರೋದೇ ಒಂದು ಜೀವನ. ಆ ಒಂದು ಜೀವನದಲ್ಲಿ ಒಬ್ಬಳೇ ಹೆಂಡತಿ ಇರಬೇಕು. ಕಷ್ಟನೋ ಸುಖನೋ ಎಲ್ಲ ಪ್ರೀತಿನೂ ಅವಳಿಗೆ ಮಾತ್ರ ಸೀಮಿತವಾಗಿರಬೇಕು. ಎರಡು ಮೂರು ಜನಕ್ಕೆ ಪಾಲ್ ಮಾಡಿದ್ರೆ ಅದನ್ನ ಪ್ರೀತಿ ಅಂತ ಯಾರು ಹೇಳ್ತಾರೆ ಹೇಳು? ಗಂಡ ಹೆಂಡತಿ ಸಂಬಂಧ ಅಂದ್ರೇ ಒಂದು ಪವಿತ್ರವಾಗಿರೋದು. ಆ ಪವಿತ್ರವಾಗಿರೋ ಸಂಬಂಧ ಒಬ್ಬರ ಜೊತೆನೇ ಹಂಚ್ಕೋಬೇಕೇ ಹೊರತು ಎರಡು ಮೂರು ಜನದ ಜೊತೆ ಅಲ್ಲ. ರೇಷ್ಮಾ, ನೀನೇನು ಚಿಂತೆ ಮಾಡಬೇಡ. ಮಕ್ಕಳಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾನು ನಿನ್ನ ದೂರ ಮಾಡಲ್ಲ. ಇವತ್ತಿಗೂ ನಾನು ನೀನೇ ಇಷ್ಟ, ಮುಂದೆನೂ ನೀನೇ ಇಷ್ಟ ಆಗ್ತೀಯ. ಬೇರೆ ಯಾರೂ ನಿನ್ನ ಪ್ಲೇಸ್ನ ರಿಪ್ಲೇಸ್ ಮಾಡೋಕ್ಕಾಗಲ್ಲ.
ಕಾರ್ತಿಕ್ ಹೇಳ್ದಾಗೇನೆ ಇರೋ ಒಂದು ಜೀವನದಲ್ಲಿ ಹೆಂಡತಿನೇ ಆಗಲಿ, ಗಂಡನೇ ಆಗಲಿ ಅಥವಾ ಪ್ರೇಮಿನೇ ಆಗಿರಲಿ, ಅವರು ಒಬ್ಬರೇ ಆಗಿರಬೇಕು. ಯಾಕೆ ಅಂದರೆ first impression is best impression ಅಂತಾರಲ್ಲ, ಹಾಗೆ ನನ್ನ ಪ್ರಕಾರ ನಮ್ಮ ಮೊದಲನೇ ಆಯ್ಕೆ ಯಾವಾಗಲೂ ಸರಿಯಾಗೇ ಇರತ್ತೆ.
ಮೊದಲನೇ ಆಯ್ಕೆ ಸರಿ ಇಲ್ಲ ಅಂತ ಬಿಟ್ಟು ಎರಡನೇ ಆಯ್ಕೆ ಮಾಡಿದ್ರೆ ಮೊದಲನೇ ಆಯ್ಕೆಗಿಂತನೂ ಎರಡನೇ ಆಯ್ಕೆ ತುಂಬಾ ವಿಭಿನ್ನವಾಗಿರುತ್ತೆ. ಕಾರ್ತಿಕಿ ಕೂಡ ರೇಷ್ಮಾನೇ ಬೆಸ್ಟ್ ಇಂಪ್ರೆಷನ್ ಆಗಿರ್ತಾಳೆ. ಹಾಗಾಗಿನೇ ಬೇರೆ ಆಯ್ಕೆ ಮಾಡ್ಕೊಳ್ಳೋದ್ರ ಬಗ್ಗೆ ಅವನು ಯೋಚನೆನೇ ಮಾಡಲ್ಲ. ಮಕ್ಕಳು ಇಲ್ಲದೇ ಇದ್ರೂ ಪರವಾಗಿಲ್ಲ, ರೇಷ್ಮಾನೇ ಫಸ್ಟ್ ಪ್ರಿಯಾರಿಟಿ ಆಗಿರ್ತಾಳೆ. ಹೆಣ್ಮಕ್ಳ ಜೀವನಕ್ಕೆ ತನ್ನ ಗಂಡನೇ ಸಪೋರ್ಟಿವ್ ಆಗಿದ್ರೆ ಇನ್ನೇನು ಬೇಕು ಹೇಳಿ? ಯಾರೇ ಏನೇ ಹೇಳಿದ್ರು ಗಂಡ ಒಬ್ಬ ಜೊತೆಲಿರಲಿ ಅಂತಾನೆ ಎಲ್ಲ ಹೆಣ್ಮಕ್ಳು ಬಯಸೋದು. ಹಾಗೆ ರೇಷ್ಮಾನು ತನ್ನ ಗಂಡನ ಜೊತೆ ಖುಷಿಯಾಗೇ ಇರ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ದಿನಗಳ ಜೊತೆಗೆ ವರ್ಷಗಳು ಒಂದ್ರ ಹಿಂದೆ ಒಂದು ಓಡ್ತಾ ಇರುತ್ತೆ. ರೇಷ್ಮನ್ ನಾದ್ನಿ ಕೀರ್ತಿಗೆ ಮಗು ಹುಟ್ಟಿರತ್ತೆ. ಮಗು ಅಂದ್ರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಎಲ್ರಿಗೂ ಇಷ್ಟ. ಹಾಗಾಗಿನೇ ರೇಷ್ಮಾ ಕೂಡ ಮಗುನ ಎತ್ಕೊಂಡಿರ್ತಾಳೆ. ಅದ್ಕೆ ನನ್ ಮಗುನ ನಿಮ್ಗೆ ಯಾರು ಮುಟ್ಟಕ್ ಹೇಳಿದ್ದು, ನಿಮ್ಗೆ ಯಾರು ಎತ್ಕೊಳ್ಳೋಕ್ ಹೇಳಿದ್ದು ಅಂತ? ನಿಮ್ ಹಣೆ ಬರಕೆ ನಿಮ್ಗಂತೂ ಮಕ್ಕಳಾಗಿಲ್ಲ. ಆ ಅನಿಷ್ಟ ಕೈಯಿಂದ ಮಗುನ್ ಯಾಕೆ ಮುಟ್ಟಿದ್ರಿ? ನನ್ ಮಗುಗೂ ಏನಾದ್ರೂ ತೊಂದರೆ ಆಗ್ಲಿ ಅಂತ ಕಾಯ್ತಾ ಇದ್ದೀರಾ? ಅಯ್ಯೋ ಕೀರ್ತಿ, ಇದೇನಮ್ಮ ಹೀಗೆ ಹೇಳ್ತಿದ್ಯಾ? ಮಗು ಅಳ್ತಾ ಇತ್ತು, ಅದಕ್ಕೆ ಎತ್ಕೊಂಡೆ. ಅಷ್ಟಕ್ಕೆ ನೀನ್ ಹೀಗೆಲ್ಲ ಹೇಳ್ತಿದ್ಯಲ್ಲ. ಅವಳು ಹೇಳಿದ್ರಲ್ಲಿ ತಪ್ಪೇನಿಲ್ಲ. ನಿನ್ನೆರಡು ಸೋಕಿದ್ರೆ ಇವಾಗ ಹುಟ್ಟಿರೋ ಮಗುಗೂ ತೊಂದ್ರೆನೆ. ಅದ್ ಯಾವ ಗಳಿಗೆಲಿ ನನ್ ಮನೆ ಕಾಲಿಟ್ಯೋ ಏನೋ. ನನ್ ಮಗ ನನ್ ಮಾತು ಕೇಳೋದೇ ಬಿಟ್ಟಿದ್ದಾನೆ. ಬೆಳಗಾದ್ರೆ ಸಾಕು ಈ ಅನಿಷ್ಟ ಮುಖ ನೋಡ್ಬೇಕೆಲ್ರು. ಅದ್ ಏನು ಅಂತ ನೀನ್ ನನ್ ಮನೆ ಕಾಲಿಟ್ಯೋ, ನನ್ ಮನೆ ಕರ್ಕೊಂಡ್ ಬಂದೋ. ಛೇ, ದರಿದ್ರದವಳು.
ಸಾಕ್ ಬಾಯ್ ಮುಚ್ಚಮ್ಮ. ನಾನು ಏನೋ ಹೋಗ್ಲಿ ಸುಮ್ಮನಾಗ್ತಾರೆ ಸುಮ್ಮನಾಗ್ತಾರೆ ಅಂತ ಏನೋ ಹೇಳ್ದೇನೆ ಸುಮ್ಮನೆ ಇದ್ರೆ ನೀವೇನು ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ಯಲ್ಲ. ಏನಮ್ಮ ನೀನ್ ಹೇಳ್ತಾ ಇರೋದು? ಮದ್ವೆ ಆದ್ಮೇಲೆ ಮಗು ಹುಟ್ಟಿಲ್ಲ ಅಂದ್ರೆ ಆ ಹೆಣ್ಣಿಗೆ ಏನು ವ್ಯಾಲ್ಯೂನೇ ಇಲ್ವೇನಮ್ಮ? ಅಂದ್ರೆ ನಿಮ್ ಪ್ರಕಾರ ಮಗು ಹುಟ್ಟಿದ್ರೆ ಮಾತ್ರ ಒಂದ್ ಹೆಣ್ಣಿಗೆ ಬೆಲೆನಾ? ಅಲ್ಲಮ್ಮ, ನಾವು ನೋಡಿ ಇಷ್ಟಪಡೋದು ಒಂದ್ ಹೆಣ್ಣನ್ನ. ಇಷ್ಟಪಟ್ಟು ಮದ್ವೆ ಆದ್ಮೇಲೆ ಅವಳಿಂದ ಅದು ಬೇಕು ಇದು ಬೇಕು ಮಕ್ಕಳು ಅದು ಇದು ಅಂತ ಬಯಸೋದು ಎಷ್ಟು ಸರಿ ಅಮ್ಮ? ಅಷ್ಟಕ್ಕೂ ಮಗು ಬೇಕು ನಿಜ, ಆದ್ರೆ ಮಗು ಇಲ್ದೇನೆ ಬದುಕಬಹುದಲ್ವಾ? ಮಗು ಮಕ್ಕಳು ಇಲ್ದೇನೆ ನಾವು ಇರ್ಬೋದು, ಅವೆಲ್ಲ ಆಪ್ಷನಲ್ ತಾನೇ ಅಮ್ಮ. ಜೀವನದಲ್ಲಿ ಮಗು ಇಲ್ಲ ಅಂದ್ರೆ ಯಾರು ಬದುಕೋಕೆ ಆಗಲ್ಲ ಅಂತೇನ್ ಇಲ್ವಲ್ಲ ಅಮ್ಮ. ನಾನು ಹುಟ್ಟಿಲ್ಲ ಅಂದಿದ್ರೆ ನೀನು ಅಪ್ಪ ಖುಷಿಯಾಗೇ ಇರ್ತಿದ್ರಿ ತಾನೇ? ನಾನು ನಿಮಗೆ ಒಂದು ಆಪ್ಷನ್ ಅಷ್ಟೇ ಅಮ್ಮ. ಆದ್ರೆ ನನಗೆ ಹಾಗಲ್ಲ, ನನಗೆ ನೀವು ಆಪ್ಷನ್ ಅಲ್ಲ, ಬೇಕೇ ಬೇಕು. ನೀವಿಲ್ಲ ಅಂದ್ರೆ ನನಗಿರಕ್ ಆಗಲ್ಲ ಅಮ್ಮ. ಗಂಡ ಹೆಂಡತಿ ಮಧ್ಯೆ ಪ್ರೀತಿ ಬಾಂಧವ್ಯ ಇದ್ರೆ ಮಕ್ಕಳು ಇಲ್ಲದೆ ಇದ್ರೂ ಲೈಫ್ನಲ್ಲಿ ಖುಷಿಯಾಗಿರ್ಬಹುದು. ಏನೋ ಮಕ್ಕಳು ಮಾಡ್ಕೊಳ್ಬೇಕಲ್ಲ ಅಂತ ಮಕ್ಕಳು ಮಾಡ್ಕೊಂಡು ದಿನ ಬೆಳಗಾದ್ರೂ ಜಗಳ ಮಾಡ್ಕೊಳ್ತಿದ್ರೆ ಆ ಸಂಸಾರ ಏನ್ ಚೆನ್ನಾಗಿರತ್ತೆ ಹೇಳು? ನಿನ್ ಮಗಳಿಗೆ ಮಕ್ಕಳಾಗ್ದೇನೆ ಇದ್ದಿದ್ರೆ ನೀನ್ ಹೀಗೆ ಅವಳ ಮನ್ಸಿಗೆ ನೋವಾಗೋ ಹಾಗೆ ಮಾತಾಡ್ತಾ ಇದೀಯಾ ದಿನ ಬೆಳಗಾದ್ರೂ? ಇಲ್ಲ ತಾನೇ? ನನ್ ಮಗಳಿಗೆ ಮಗು ಆಗಿಲ್ಲ ಅಂತಾನೆ ಬೇಡ್ಕೊಳ್ತಾ ಇದ್ದೆ, ಅವಳಿಗೆ ಧೈರ್ಯ ಹೇಳ್ತಾ ಇದ್ದೆ. ಆದ್ರೆ ಒಂದ್ಸರಿನಾರು ನಿನ್ ಸೊಸೆನ್ ಕರೆದು ಅವಳಿಗೆ ಸಮಾಧಾನ ಮಾಡಿದ್ಯಾ? ಇಲ್ಲ ತಾನೆ? ಯಾವತ್ತಾದ್ರೂ ಮಾಡಿದ್ ನೆನ್ಪಿದ್ಯಾ ನಿನ್ಗಾದ್ರೂ?
ಸರಿ ಬಿಡಮ್ಮ, ಇದೆಲ್ಲ ನಿಮ್ಗೆ ಅರ್ಥ ಆಗಲ್ಲ. ಅರ್ಥ ಆಗೋದಾಗಿದ್ರೆ ಇಷ್ಟು ದಿನ ಬೇಕಾಗೂ ಇರಲಿಲ್ಲ, ಇಷ್ಟರೊಳಗೆ ಅರ್ಥ ಆಗಿರ್ತಿತ್ತು. ನೋಡಮ್ಮ, ನನ್ನ ನಂಬಿ ನಾನು ಹಾಕಿರೋ 3 ಗಂಟೆಗೆ ತಲೆಬಾಗಿ ಎಲ್ರನ್ನೂ ಬಿಟ್ಟು ನನ್ನ ಜೊತೆ ಬಂದಿರೋಳು ನನ್ನ ಹೆಂಡತಿ. ನನ್ನನ್ನೇ ನಂಬ್ಕೊಂಡು ಬಂದಿರೋಳ್ಗೆ ಕೇವಲ ಒಂದು ಮಗು ಆಗಿಲ್ಲ ಅನ್ನೋ ಕಾರಣಕ್ಕೆ ಅವಳನ್ನ ನಡು ನೀರಲ್ಲಿ ಬಿಟ್ಟು ನಾನು ಬೇರೆ ಜೀವನ ನೋಡ್ಕೊಳಕ್ಕೆ ನಾನು ರೆಡಿ ಇಲ್ಲ. ನಿಮಗೇನು ನನ್ನ ಹೆಂಡತಿ ತಾನೇ ತೊಂದರೆ, ಆದರೆ ನನ್ನ ಹೆಂಡತಿಯಿಂದ ನನಗೆ ಯಾವತ್ತೂ ತೊಂದರೆ ಅನಿಸಿಲ್ಲ. ಅದಕ್ಕೆ ನನ್ನ ಹೆಂಡತಿನ ಕರ್ಕೊಂಡು ನಾನೇ ಈ ಮನೆ ಬಿಟ್ಟು ಹೋಗ್ತೀನಿ. ನೀವೆಲ್ಲರೂ ನಿಮ್ಮ ಪಾಡಿಗೆ ನೆಮ್ಮದಿಯಾಗಿ ಇಲ್ಲೇ ಇರಿ.
ಏನು ಮಾತಾಡ್ತಾ ಇದೀಯ ನೀನು? ಏನೋ ಮೊಮ್ಮಗು ಹುಟ್ಟಿಲ್ಲ ಅನ್ನೋ ನೋವಲ್ಲಿ ನಾಲ್ಕು ಮಾತಾಡ್ದೆ, ಅವಳಿಗೂ ಬೇಜಾರು ಮಾಡಿದೆ. ಆದರೆ ಅದು ತಪ್ಪು ಅಂತ ಇವತ್ತು ನಿನ್ನಿಂದ ಅರ್ಥ ಆಯ್ತು ಕಣೋ. ಅವಳಿ ಮನೆ ದೀಪ ಕಣೋ. ಮಕ್ಕಳು ಆಗ್ಲಿ ಬಿಡ್ಲಿ, ಅವಳು ಇದೇ ಮನೆಯಲ್ಲೇ ಇರಬೇಕು, ಈ ಮನೆನ ಬೆಳಗ್ಬೇಕು. ಅಮ್ಮ ರೇಷ್ಮಾ, ನನ್ನಿಂದ ನಿನ್ನ ಮನಸ್ಸಿಗೆ ತುಂಬ ನೋವಾಗಿದೆ, ನನ್ನ ಕ್ಷಮಿಸ್ಬಿಡಮ್ಮ. ಇನ್ಯಾವತ್ತೂ ನಿನ್ನ ಮನ್ಸು ನೋಯ್ಸಲ್ಲ. ಜೀವನದಲ್ಲಿ ಮಕ್ಕಳ ಪ್ರೀತಿ ತುಂಬಾನೇ ಮುಖ್ಯ. ಆದರೆ ಮಕ್ಕಳ ಪ್ರೀತಿಗಿಂತ ಮೊದಲು ಹೆಂಡತಿ ಪ್ರೀತಿ ತುಂಬಾನೇ ಅಂದರೆ ತುಂಬಾನೇ ಮುಖ್ಯ. ಯಾಕೆ ಅಂದರೆ ಹೆಂಡತಿ ನಮ್ಮ ಜೊತೆಯಲ್ಲಿದ್ದರೆ ತಾನೇ ಮುಂದೆ ಮಕ್ಕಳ ಪ್ರೀತಿ ನಮಗೆ ಸಿಗೋ ಕಾರಣ. ಅವಳೇ ನಮ್ಮ ಜೊತೆಯಲ್ಲಿಲ್ಲ ಅಂದರೆ ಮಕ್ಕಳ ಪ್ರೀತಿ ಸಿಗೋದಾದರೂ ಹೇಗೆ? ಅದಕ್ಕೆ ಮೊದಲು ನಮ್ಮ ಕಣ್ಣೆದ್ರಿಗಿರೋ ಪ್ರೀತಿನ ಗೌರವಿಸ್ಬೇಕು, ಅದನ್ನು ನಮ್ಮ ಜೊತೇಲಿಟ್ಕೋಬೇಕು. ಆಗ ಮಾತ್ರ ಸಿಗದೇ ಇರೋ ಮೂರನೇ ಪ್ರೀತಿ ಕೂಡ ನಮ್ಮ ಹತ್ರ ಬರೋಕ್ಕೆ ಸಾಧ್ಯ. ಗೀತಾ ಅನ್ನೋರು ಕಮೆಂಟ್ ಮಾಡಿದರು, ಅವರಿಗೋಸ್ಕರನೇ ಈ ವಿಡಿಯೋನ ಎಡಿಟ್ ಮಾಡಿದ್ದೀನಿ. ಚೆನ್ನಾಗಿದ್ರೆ ಒಂದು ಲೈಕ್ ಮಾಡಿ. ಹಾಯ್ ಗೀತಾ, ಹೇಗಿದ್ದೀರಾ? ನಿಮ್ಮ ಗಂಡನೇ ನಿಮಗೆ ಸಪೋರ್ಟಿವ್ ಆಗಿದ್ದಾರೆ, ಹಾಗಾಗಿ ಯಾವುದೇ ರೀತಿ ಬೇಜಾರು ಮಾಡ್ಕೋಬೇಡಿ, ಲೈಫಲ್ಲಿ ಆರಾಮಾಗಿರಿ. ಕಾವೇರಿ ಅನ್ನೋರು ಕಮೆಂಟ್ ಮಾಡಿದ್ರಿ. ಹಾಯ್ ಕಾವೇರಿ, ನಿಮ್ಮ ಬರ್ಡೇ ಅಂತ ಹೇಳಿದ್ರಿ ವಿಶ್ ಮಾಡೋಕ್ಕೆ, ಬಟ್ ಯಾವತ್ತು ಬರ್ಡೇ ಅಂತ ಗೊತ್ತಿಲ್ಲ. Wish you happy birthday, ಲೈಫಲ್ಲಿ ಖುಷಿ ಖುಷಿಯಾಗಿರಿ ಆಯಿತಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.